ಕಲಾಪೇಕ್ಷರಲ್ಲಿ ಸವಿನದ ಪ್ರಾರ್ಥನೆ.
ಆಹಾ,
ಯಾವ ನಮ್ಮ ನಾಗೇಶಿ ಮೇಳ್ನವರು ಭಾಳ ಚಂದ ವಿಷಯಗಳನ್ನ ಚರ್ಚೆ ಮಾಡಿದರು.
ಹೌದು, ಮಣಗಣ ಮಾಡಿ ಹೋಗ್ಯಾರ್ರಿ ಅವ್ರು.
ಹೌದಲ್ಲ?
ಹೌದು,
ಅದಕ್ಕೆ ಹಾಡುವಂಥ ಕಲಾವಂತರು ಭಾಳ ಚಂದ ಹಾಡ್ಯಾರ.
ಹಾಡ್ಯಾರ.
ಹೌದಿಲ್ಲ?
ಹೌದು,
ನನಗ ನಿನಗ ಬಿತ್ತು ತುರಸ್.
ತುರಸ ಇಂದ ನೀ ಪಕ್ಕ ಅಲ್ಲ ಗಂಡಸ.
ಹೌದಲ್ಲ?
ಹೌದು,
ಅದಕ್ಕೆ ಭಾಳ ಚಂದ ವಿಷಯಗಳನ್ನ ಕೇಳ್ಯಾರ.
ಕೇಳ್ಯಾರ.
ಹೌದಲ್ಲ?
ಹೌದು,
ಅದಕ್ಕೆ ಯಾಕಂತಂದ್ರೆ ಮೂರು ಲೋಕದ ಗಂಡಸ ಅರ್ಜುನಗ
ಸೀರೆ ಯಾಕೆ ಕೊಟ್ಟ
ಸೀರೆ ಯಾಕೆ ಹುಟ್ಟ, ಯಾರ್ದ ಶಾಪ ಆಗ್ಯದ ಅನ್ನುವಂಥ ಮಾತು ಹೇಳ್ಯಾರ.
ಹೇಳ್ಯಾರ.
ಹೌದಲ್ಲ?
ಹೌದು, ಯಾಕ್ರಿ
ಯಾಕಂತಂದ್ರ ಈ ಮೂರು ಲೋಕದ ಗಂಡಸ ಅರ್ಜುನಗೆ ಶಾಪ ಬರಬೇಕಾದ್ರೆ ಯಾವ ಪಾಂಡವರೊಳಗಿರ್ತಕ್ಕಂಥ ಕೌರವರು ಏನು ಮಾಡಿದ್ರು ಅಂದ್ರೆ ರಾಡಿ ಆಣಿಯ ಮಾಡಿ ಅದ್ರ ಮೇಲೆ ತಮ್ಮ ತಾಯಿನ ಕುಂದರಿಸಿ ಮೆರವಣಿಗೆ ಮಾಡ್ತಾಯಿದ್ರು.
ಬರಬೇಕಾದ್ರೆ? ಆಹಾ, ಮೆರವಣಿಗೆ ಮಾಡ್ತಾ ಇದ್ರು.
ಹೌದಿಲ್ಲ?
ಹೌದು,
ಒಂದು ವ್ರತ ಮಾಡ್ತಾಯಿದ್ರು.
ಆಹಾ
ಆವಾಗ ಯಾವ ಕುಂತಾದೇವಿ, ಪಾಂಡವರ ತಾಯಿ ಕುಂತಾದೇವಿ ಅದನ್ನು ನೋಡಿ ಮನಸ್ಸಿಗೆ ವ್ಯಥೆ ಮಾಡಿ ಕೂತಾಳ, ದುಃಖ ಮಾಡ್ತಾಳ.
ಆಹಾ ಮಾಡ್ಕೋತಾಳ. ಆಹಾ,
ಆವಾಗ ಅರ್ಜುನ್ ಏನು ಹೇಳ್ತಾನ, ತಾಯಿ ಇವತ್ತವರು ರಾಡಿ ಆಣೆ ಮಾಡಿ ಮೆರವಣಿಗೆ ಮಾಡ್ತಾ ಇದ್ದಾರೆ.
ಏನ್ ಹೇಳ್ತಾನ್ರಿ ಅರ್ಜುನ? ಮಾಡ್ತಾ ಇದ್ದಾರ.
ಹೌದಿಲ್ಲ?
ಹೌದು,
ನಾ ಜೀವಂತ ಆಣೆ ತಂದ ನಾ ವ್ರತ ಪೂರೈಸ್ತೀನಿ ತಾಯಿ ಅಂತಂದಾಗ ಹೇಳ್ತಾನ.
ನಿನ್ನ ಮೆರವಣಿಗೆ ಮಾಡ್ತನು ಅಂದಾಗ
ಅದೇ ಪ್ರಕಾರ ಆಣೆ ತರಲಿಕ್ಕೆ ಎಲ್ಲಿ ಹೋಗ್ತಾನ?
ಎಲ್ಲಿ ಹೋಗ್ತಾನ್ರಿ?
ಇಂದ್ರ ಲೋಕಕ್ಕೆ ಹೋಗ್ತಾನ.
ಹೋಗ್ತಾನ.
ಇಂದ್ರ ಲೋಕದಾಗ ಐರಾವತ್ ತರಬೇಕಂತ ಹೋದಾಗ ಆವಾಗ ಇಂದ್ರ ಏನಂತಾನ, ನನ್ನ ವಂಶದಿಂದ ಹುಟ್ಟಿದಂಥ ಮಗ ಬಂದಾನ, ಈ ಇಂದ್ರದಾಗಿನ ಇಂದ್ರ ಲೋಕದಾಗಿನ ಸುಖ ಅನುಭವವನ್ನು ಅನುಭವಿಸಲು ಅಂತ ತಿಳ್ಕೊಂಡ ತನ್ನಲ್ಲಿ ಇರ್ತಕ್ಕಂಥ ಯಾರ ಊರ್ವಶಿನ ಏನ್ ಮಾಡ್ತಾನ, ಆ ಅರ್ಜುನದಲ್ಲಿ ಕಳಿಸಿಕೊಡ್ತಾನ.
ಹೋದಾಗ ಏನಂತನ್ರಿ? ಬಂದಾನ. ಆಹಾ, ಆ ಕಳಿಸ್ಕೊಡ್ತಾನ.
ಹೌದಲ್ಲ?
ಹೌದು,
ಅವಾಗ ಈಕೇನ್ ಮಾಡ್ತಾಳ, ಹೇಗೆ ಸತ್ತು ಹೋಗ್ತಾಳ.
ಏನ್ ಮಾಡ್ತಾಳ್ರಿ? ಈಗ ಹಿರಿ ಹಿರಿ ಗಂಡ ಮಕ್ಕಳನ್ನ ಹೇಗೆ ಸಾಯವ್ರಿ ಅವ್ರು.
ಹೌದಲ್ಲ?
ಹೌದು,
ಅಲ್ಲಿ ಹೋಗಿ ಏನಂತಾಳ, ವನಪ ವೈಹಾರದಿಂದ ನನ್ನನ್ನು ಉಪಯೋಗ ಮಾಡಿಕೊ ಅಂತೇಳಿ ಅರ್ಜುನ್ಗೆ ಹೇಳ್ತಾಳೆ.
ಏನಂತಾವ್ರಿ? ಆಹಾ, ಹೇಳಿದಾಗ.
ಹೌದಿಲ್ಲ?
ಹೌದು, ಏನ್ ಹೇಳ್ತಾನ್ರಿ?
ಅರ್ಜುನ್ ಹೇಳ್ತಾನ, ಯಾಕಂದ್ರ ನಿನ್ನ ತಲೆ ಕೆಟ್ಟದಂದ್ರು ನನ್ನ ತಲೆ ಕೆಟ್ಟಿಲ್ಲ.
ಕೆಟ್ಟ ಇಲ್ಲ.
ಹೌದಿಲ್ಲ?
ಹೌದು,
ಯಾಕಂದ್ರೆ ಇವತ್ತ ನನ್ನ ತಂದೆಯ ಮಗ್ಗಲ್ದಾಗ ಮಲ್ಕೊಳ್ಳುವಂತಕ್ಕೆ ನೀನು.
ನೀನು ತಾಯಾಗಬೇಕು ನನಗ.
ಹೌದಿಲ್ಲ?
ಹೌದು,
ಹಂಗ ತಾಯಿ ನಾ ಮುಟ್ಟು ಹಾಗಿಲ್ಲ ಅಂದಾಗ ಏಕೇನಂತಾಳ, ಕಾಮ ವಿಕಾರದಲ್ಲಿದ್ದಂಥ ಹೆಣ್ಣು ಮಗಳೇನು ಮಾಡ್ತಾಳ, ನೀನು ಯಾವಾಗ ನಾನಾಗಿ ಬಂದ ನಿನ್ನ ಹತ್ರ ಬಂದು ನಿಂತಾಗ ನೀವು ಅಲ್ಲೇ ಐತಿ ಅಂದ್ರೆ ನೀ ಶಂಡನಾಗ ಅಂತೇಳಿ ಶಾಪ ಕೊಟ್ಟು ಬಿಡ್ತಾಳೆ.
ಅಂದಾಗ ಏನಂತಾಳ್ರಿ ಈಕೆ? ಆಹಾ, ಏನ್ ಮಾಡ್ತಾಳ್ರಿ? ನಿತ್ತಾಗ ಆಹಾ, ಹೌದು.
ಹೌದಲ್ಲ? ಷಂಡನಾಗಂತ ಶಾಪ ಕೊಟ್ಟಾಗ ಆವಾಗ ಏನಂತಾನ ಇಂದ್ರ ಅರ್ಜುನಿಗೆ ಹೇಳ್ತಾನ, ಅರ್ಜುನ ಚಿಂತೆ ಮಾಡಕ್ ಹೋಗ್ಬೇಡ, ಇದು ಒಂದು ವರ್ಷದ ಪೂರ್ತಿ ಕಷ್ಟ ನಿನಗಿರ್ತದ, ಮುಂದೊಂದು ದಿನ ನಿನಗೆ ಉಪಯೋಗ ಬರ್ತದ.
ಕೊಟ್ಟಾಗ ಏನಂತಾನ್ರಿ? ಏನಂತ ಹೇಳ್ತಾನ್ರಿ? ಚಿಂತೆ ಮಾಡಕ್ ಹೋಗಬೇಡ, ಇರ್ತದ, ಬರ್ತದ.
ಹೌದಿಲ್ಲ?
ಹೌದು.
ಅವಾಗ ಏನಾಗ್ತದಪ್ಪ ಅಂತಂದ್ರ ಮುಂದೊಂದು ನಿನಗೆ ಉಪಯೋಗ ಬರ್ತದ ಅಂದ ಯಾವಾಗಪ್ಪ ಅಂತಂದ್ರ ಯಾವ ಪಾಂಡವರ ಅಜ್ಞಾತವಾಸದೊಳಗ, ಹೌದಲ್ಲ, ಅಜ್ಞಾತವಾಸದೊಳಗೆ ವಿರಾಟ್ ರಾಜನ ಮನೆಗೆ ಹೋಗೋ ಕಾಲಕ್ಕೆ ತಮ್ಮ ತಮ್ಮ ವೇಷಗಳನ್ನು ಬದಲು ಮಾಡಿದ್ರು.
ಏನಕ್ಕತ್ರಿ? ಯಾವಾಗ್ರಿ? ಆಹಾ, ಹೌದು, ಮಾಡ್ಯಾರ.
ಹೌದಲ್ಲ?
ಹೌದು.
ಯಾವ ಅರ್ಜುನದ ಕಂಕ ಭೀಮಸ ಭೀಮಸನ ಅಡಿಗೆ ಭಟ್ಟನಾದ, ಧರ್ಮರಾಜ ಕಂಕನ ಭಟ್ಟನಾದ, ನಕುಲ ಆಕಳ ಕಾಯುವಂತವಾದ, ಹೌದಲ್ಲ, ಸಹದೇವ ಕುರಿ ರಕ್ಷಕನಾದ.
ಆಗ್ಯಾರ, ಆಗ್ಯಾರ, ಆಗ್ಯಾರ. ಹೌದು, ಆಗ್ಯಾರ.
ಅಂಥ ವೇಳೆಯಲ್ಲಿ ಏನಪ್ಪಾ ಅಂದ್ರ ಮೂರು ಲೋಕದ ಗಂಡಸ ಅರ್ಜುನ ಬೃಹನ್ನಳೆ ವಿರೂಪ ವೇಷಧಾರಣ ಮಾಡಿಕೊಂಡ.
ಏನ್ರಿ ಮಾಡಿಕೊಂಡು?
ಹೌದಿಲ್ಲ?
ಹೌದ್.
ಉತ್ತರಿಗೆ ಭರತನಾಟ್ಯ ಕಳಿಸೋಗೋಸ್ಕರ ಸೇರಿ ಉಟ್ಟ.
ಆಹಾ, ಸೇರೆ ಒಟ್ಟ.
ಹೌದಿಲ್ಲ?
ಹೌದು,
ಯಾಕಂದ್ರೆ ಇದು ಯಾರ ಶಾಪ ಆಗ್ಯದ, ಎದರ ಸಲುವಾಗಿ ಅನ್ನುವಂಥ ನೀವು ಕೇಳ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟದಿ.
ಕೊಟ್ಟಿದ್ದೇವೆ ನಾವು.
ಹೌದಿಲ್ಲ?
ಹೌದ್.
ಇನ್ನ ನಿಜವಾದ ಗಂಡಸ ನಿಮ್ಮೊಳಗೆ ಯಾರದಾರ?
ಅತ್ತ ಕೇಳ್ಯಾರ.
ಹೌದಿಲ್ಲ?
ಹೌದು.
ನಿಜವಾದ ಗಂಡಸ ನಿಮ್ಮೊಳಗೆ ಯಾರದಾರ ನಮ್ಮನ್ನ ಕೇಳಕತ್ತಾರ.
ಯಾರದಾರತ್ತಾರ ಅವ್ರು? ಕೇಳ್ತಾಳಕಿ ಲಕ್ಕಿ.
ಹೌದಿಲ್ಲ?
ಹೌದು.
ಯಾಕಂತಂದ್ರೆ ಇವತ್ತ ಪರಮಾತ್ಮನು ಅಂತವಾಗ ಅವ ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಸಕಲ್ಲ, ದೇವನಲ್ಲ, ಅಸುರನಲ್ಲ, ಮಾನವನಲ್ಲ, ಯಾವುದೂ ಅಲ್ಲ ಅನ್ನೋ ಕಾಲಕ್ಕ ನಿಜವಾದ ಗಂಡಸ ನಿಮ್ಮೊಳಗೆ ಯಾರದಾರ?
ಯಾರದಾರ?
ಹೌದಿಲ್ಲ?
ಹೌದು.
ಯಾಕಂತಂದ್ರೆ ನಿಜವಾದ ಗಂಡಸ ನಮ್ಮೊಳಗೆ ಯಾರದಾರಪ್ಪ ಅಂತಂದ್ರ ಈಗ ಕೋರ್ಮ್ ಪುರಾಣದಾಗ ಏನ್ ಹೇಳ್ತದ, ಈ ಪರಮಾತ್ಮನು ಅಂತವನ, ಹೌದಿಲ್ಲ, ಅವನೇ ಎಲ್ಲ.
ಯಾರದಾರಿ? ಏನ್ ಹೇಳ್ತತ್ರಿ? ಆಹಾ, ಹೌದು, ಅವನೇ ಎಲ್ಲ.
ಹೌದಿಲ್ಲ?
ಹೌದು.
ಹೆಣ್ಣವನೇ, ಗಂಡವನೇ, ನಪುಸಕವನೇ, ಎಲ್ಲ ಸರ್ವ ಎಲ್ಲವನೇ ಜಗದ ವಿವರಕ್ಕಾಗಿ ವಿವಿಧ ರೂಪಗಳನ್ನು ತಾಳಿ, ಹೌದಿಲ್ಲ, ತೋರುವಂತಹ ಭಗವಂತನ ಅವನೇ ಅಂತೇಳಿ ಕೋರ್ಮ್ ಪುರಾಣದಾಗ ಹೇಳ್ತದ.
ತಾಳಿ. ಹೌದು, ಹೇಳ್ತತ್ತೆ.
ಹೌದಿಲ್ಲ?
ಹೌದು.
ಇವತ್ತು ಗಂಡಸು ಆದವನ ಅವನೇದಾನ.
ಅವನದಾನ.
ಹೌದಿಲ್ಲ?
ಹೌದು.
ಯಾಕಂದ್ರೆ ನಿಜವಾದ ಗಂಡಸು ಅನ್ನುವಂಥವನು ಅವನೇ ಅದಾನ.
ಅವನೇ ದಾನ.
ಹೌದಿಲ್ಲ?
ಹೌದು.
ಅದಕ್ಕ ಗಂಡಸ ನಿಜವಾದ ಗಂಡಸ ನಿಜವಾದ ಗಂಡಸ ಯಾರ ನೀವಂತ ನಿಮ್ಮೊಳಗಂತ ನಮ್ಮನ್ನ ಕೇಳಕತ್ತೀರಿ.
ಕೇಳಾಕತ್ತೀರಿ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಂದ್ರೆ ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ ಅಂತ ನೀವು ಹೇಳ್ತೀರಿ.
ನೀವು ಹೇಳ್ತೀರಿ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಅದೇ ಪುರಾಣದಾಗ ಏನ್ ಹೇಳ್ತದ, ನೀ ತೋರಿಸುವಂತ ಹೆಣ್ಣುಗಳು ನಿಜವಾದ ಹೆಣ್ಣುಗಳು ಅಲ್ಲ.
ಅಲ್ಲೇ ಅಲ್ಲ.
ಹೌದಿಲ್ಲ?
ಹೌದು.
ಅದೇ ಪುರಾಣದಾಗ ಪದ್ಮ ಪುರಾಣದಾಗ ಹೇಳ್ತದ.
ಹೇಳ್ತದ.
ಇನ್ನು ಹಲವಾರು ವಿಷಯಗಳು ಬಹಳ ಬಹಳ ಚಂದ ಕೇಳ್ಯಾರ.
ಕೇಳ್ಯಾರ.
ಹೌದಿಲ್ಲ?
ಹೌದ್.
ಯಾಕಂದ್ರೆ ಅವ್ರು ಕೇಳಿದಷ್ಟ ತಿಳಿಸಿ ಹೇಳುನು.
ಹೇಳುನು.
ಹೌದಿಲ್ಲ?
ಹೌದ್.
ನಮ್ಮ ಭಗವಂತ ಏನೇನು ಮಾಡ್ಯಾನ ನಾವು ಹೇಳ್ಕೊತ ಹೋಗುನು.
ಹೌದು.
ಹೌದಿಲ್ಲ?
ಹೌದ್ರಿ.
ಯಾವ ಆಧಾರದಿಂದ ಹೆಂಗ ಅವರು ಹೆಣ್ಣನ್ನು ಬೆಳೆಸ್ತಾರ ನೋಡೋಣ.
ಬೆಳೆಸ್ಲಿ. ಹೊಡೆಯಲಿ.